ಏನೋ ಒಂದು ಗಾದೆ ಮಾತಿದೆ, ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು ಅನ್ನುವಂಥ ಒಂದು ಗಾದೆ ಮಾತಿದೆಯಲ್ಲ. ಮೋಸ್ಟ್ಲಿ ಯಾಕೆ ಅಂತಂದ್ರೆ ಶಿಡ್ಲಘಟ್ಟ ಪೌರಾಯುಕ್ತೆ ಕೈ ಮುಖಂಡ ಜೀವ ಬೆದರಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಗಮನಿಸ್ತಾ ಹೋದ್ರೆ ಪೌರಾಯುಕ್ತೆಗೆ ಅಮೃತಾಗೌಡ ಅವರಿಗೆ ಈಗ ಕ್ಷಮೆ ಯಾಚಿಸಿದ್ದಾರೆ ರಾಜುಗೌಡ ಅವರು. ಸೊ ಇಷ್ಟೆಲ್ಲವೂ ಕೂಡ ಆದ ನಂತರ ಇದೀಗ ಕ್ಷಮೆ ಯಾಚಿಸಿದ್ರೆ ಏನ್ ಬಂತ್ರಿ ಹಾಗಾದ್ರೆ? ಅಂದ್ರೆ ಜೀವ ಬೆದರಿಕೆ ಹಾಕಿರುವಂಥದ್ದು, ಏಕವಚನದಲ್ಲಿ ಬೈದಿರುವಂಥದ್ದು, ಆ ಬ್ಯಾನರ್ ವಿಚಾರಕ್ಕೆ ಎಷ್ಟರ ಮಟ್ಟಿಗೆ ರಾಜ್ಯದಲ್ಲಿ ಹಾವಳಿ ಎದ್ದು ಬಿಟ್ಟಿದೆ ಅಂತಂದ್ರೆ ಇದು ಕೇವಲ ಇದು ಶಿಡ್ಲಘಟ್ಟ ಮಾತ್ರ ಅಲ್ಲ, ಬಳ್ಳಾರಿಯಲ್ಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು ಅಂತಂದ್ರೆ ರಾಜ್ಯಕ್ಕೆ ಏನಾದ್ರೂ ಈ ಬ್ಯಾನರ್ ಕಂಟಕ ಏನಾದ್ರೂ ಶುರುವಾಗ್ಬಿಟ್ಟಿದ್ಯಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಇದೀಗ ಪೌರಾಯುಕ್ತೆ ಅಮೃತಾಗೌಡ ಅವರಿಗೆ ಕ್ಷಮೆ ಯಾಚಿಸಿದಂತ Rajeev Gowda ಅವರು, ನಾನು ಉದ್ದೇಶಪೂರ್ವಕವಾಗಿ ಪೌರಾಯುಕ್ತೆಗೆ ಬೈದಿಲ್ಲ, ಬ್ಯಾನರ್ ತೆಗೆದಿದ್ದ ವಿಚಾರಕ್ಕೆ ಮಾತನಾಡಿದ್ದೇನೆ, ಅಮೃತಾಗೌಡ ನನಗೂ ಅದೇ ಅಕ್ಕ ತಂಗಿ ಇದ್ದಂಗೆ ಅಂತ ಹೇಳ್ತಾರೆ. ಏಕಾಏಕಿ ನನ್ನ ಬ್ಯಾನರ್ ತೆಗೆದಿದ್ದಾರೆ ಅನ್ನೋ ಅದೇನು ನಾನು ಕೇಳಿದ್ದೀನಿ ಅನ್ನುವಂಥ ವಿಚಾರ. ಮಾತಿಗೆ ಮಾತು ಬೆಳೆದು ನಾನು ಆ ರೀತಿ ಮಾತನಾಡಬೇಕಾಯಿತು, ಖಾಸಗಿ ವಿಡಿಯೋ ಮಾಡಿ ಕ್ಷಮೆ ಯಾಚಿಸಿದ್ದಾರೆ ಇದೀಗ ರಾಜುಗೌಡ ಅವರು. ಒಂದು ಕಡೆ ಕ್ಷಮೆ ಯಾಚಿಸಿದ್ದಾರೆ. ನೋಡಿ, ಒಂದು ಕಡೆ ಗಮನಿಸ್ತಾ ಹೋದ್ರೆ ಪ್ರತಿಭಟನೆ ಆಯಿತು, ಎಲ್ಲವೂ ಕೂಡ ಆಯಿತು. ಸೊ ಬಾಯಿಗೆ ಬಂದ ಹಾಗೆ ಏಕವಚನದಲ್ಲೇ ಬೈದ್ರು ಅಂತಂದ್ರೆ ಎದುರಿಗೆ ಮಹಿಳಾ ಅಧಿಕಾರಿ ಇದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದ್ ಕಡೆ ನೋಡ್ಲಿಲ್ಲ. ಯಾರ ಜೊತೆ ನಾನು ಮಾತಾಡ್ತಾ ಇದ್ದೀನಿ, ಏನ್ ಕತೆ, ಒಬ್ಬ ಮಹಿಳಾ ಅಧಿಕಾರಿಗೆ ಯಾವ ರೀತಿಯಾಗಿ ನಾನು ಮಾತಾಡಬೇಕು. ಯಾಕಂದ್ರೆ ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಈ ರಾಜಕಾರಣಿಗಳು ಮಾಡಿದ್ದೇ ಆಟ ಆಡಿದ್ದೇ ಆಟ ಅನ್ನುವಂಥ ಲೆಕ್ಕಾಚಾರದಲ್ಲಿ ನಾವೇನ್ ಹೇಳ್ತೀವಿ, ನಾವೇನ್ ಮಾಡ್ತೀವಿ ಅದೆಲ್ಲವೂ ಕೂಡ ಹಂಗೆ ಆಗೋಗ್ಬಿಡುತ್ತೆ ಅನ್ನುವಂಥದ್ದು. ಸೊ ಅವರ ಮನಸ್ಸಿಗೆ ಬಂದ ಹಾಗೆ ಮೊದಲಿಗೆ ಮಾತಾಡ್ತಾರೆ, ಅದಾದ ನಂತರ ಕ್ಷಮೆ ಯಾಚಿಸ್ಬಿಡ್ತಾರೆ. ಈಗ ನೋಡಿ, ಅದಕ್ಕೆ ಹೇಳಿದ್ದು ನಾನು, ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರ್ದು ಅಂತಾರಲ್ಲ, ಅದು ಮೋಸ್ಟ್ಲಿ ರಾಜುಗೌಡ ಅವರಿಗೆ ಒಂದಿಷ್ಟು ಗೊತ್ತಿಲ್ಲ ಅಂತ ಅನ್ಕೋತೀನಿ. ರಾಜುಗೌಡ ಅವರಿಗೆ ಯಾವ ರೀತಿಯಾದಂಥ ಪರಿಸ್ಥಿತಿ ಅಂದ್ರೆ ಬಾಯಿಗೆ ಬಂದ ಹಾಗೆ ಬೈದ್ರಲ್ರಿ, ಅದೇನಾದ್ರೂ ಮೋಸ್ಟ್ಲಿ ಆ ರೆಕಾರ್ಡಿಂಗು ಏನಾದ್ರೂ ಆ ಆಡಿಯೋ ವೈರಲ್ ಆಗಿತ್ತಿಲ್ಲ ಅಂತಂದ್ರೆ ನೇರ ನೇರವಾಗಿ ಅಮೃತಾಗೌಡ ಅವರ ವಿರುದ್ಧವೇ ಒಂದಿಷ್ಟು ಆಕ್ರೋಶ ವ್ಯಕ್ತಪಡಿಸಬೇಕಾಗಿತ್ತು ಎಲ್ಲರೂ ಕೂಡ. ನೋಡಿ, ಬ್ಯಾನರ್ ತೆಗೆದು ಬಿಟ್ರು, ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಅಂತ. ಆದ್ರೆ ನೀವು ಮಾಡಿದಂತ ಆಡಿದಂತ ಮಾತುಗಳಿದೆಯಲ್ಲ, ನೋಡೋಣ. ಈಗ ರಾಜುಗೌಡ ಅವರು ಒಂದ್ ಕಡೆ ಹೇಳ್ತಾ ಇದ್ದಾರೆ, ನನಗೂ ಕೂಡ ಅಕ್ಕ ತಂಗಿ ಇದ್ದ ಹಾಗೆ, ಹಾಗಿದ್ದ ಹಾಗೆ, ಹೀಗಿದ್ದ ಹಾಗೆ ಒಂದಿಷ್ಟು ಕ್ಷಮೆ ಯಾಚಿಸಿದ್ದಾರಂತೆ. ವೈಯಕ್ತಿಕವಾಗಿ ಏನಾದರೂ ನಿಮ್ಮ ಮನಸ್ಸಿಗೆ ನೋವಾಗಿದ್ದರೆ ನಾನು ಕ್ಷಮೆಯನ್ನ ಕೇಳ್ತೀನಿ ಅನ್ನುವಂಥದ್ದು. ಅದೇ ಮಾತು ನೀವು ಕೇಳಬೇಕಾದಂಥ ಸಂದರ್ಭದಲ್ಲಿ ಸೌಜನ್ಯವಾಗಿ ಕೇಳಿದ್ರೆ ಇಷ್ಟೆಲ್ಲವೂ ಕೂಡ ಆಗ್ತಾ ಇತ್ತಾ? ಅದೇನಾಗ್ತಾ ಇದೆಯೋ ಗೊತ್ತಿಲ್ಲ.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಗರಸಭಾ ಕಮಿಷನರ್ನ ನಿಲ್ಲಿಸಿದ್ರು ಅನ್ನೋ ಒಂದು ವಿಡಿಯೋ ಎಲ್ಲ ವೈರಲ್ ಆಗ್ತಾ ಇದೆ. ನಾನು ಯಾವುದೇ ಒಂದು ನನ್ನ ಒಂದು ಸ್ವಉದ್ದೇಶದಿಂದ ನಾನು ಯಾವುದೂ ಮಾತಾಡಿದ್ದಲ್ಲ. ನಾನು ಅವ್ರ ಬಗ್ಗೆ ಯಾವುದೇ ಥರದ ಒಂದು ದ್ವೇಷ ಕೂಡ ನನಗಿಲ್ಲ. ನನಗೇನಂದರೆ, ನಮ್ಮದು ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ನಾವು ಪರ್ಮಿಷನ್ಗೆ 9ನೇ ತಾರೀಕಿಗೆ ಪರ್ಮಿಷನ್ಗೆ ಅರ್ಜಿ ಕೊಟ್ಟಿದ್ವಿ. ಕಮಿಷನರು 3 ದಿನ ರಜದಲ್ಲಿದ್ದೀನಿ ಅಂದ್ಬಿಟ್ಟು ನೀವು ಹಾಕ್ಕೊಳ್ಳಿ ಬ್ಯಾನರ್ಸು ಅಂತ ಹೇಳ್ಬಿಟ್ಟು ಕೂಡ ಅವರು ಅನುಮತಿ ಕೊಟ್ಟಿದ್ದರು. ಅದರಂತೆ ನಾವೆಲ್ಲ ಬ್ಯಾನರ್ಸು ನಮ್ಮ ಇದಕ್ಕೆಲ್ಲ ಬ್ಯಾನರ್ಸ್ ಹಾಕ್ಕೊಂಡಿದ್ವಿ. ಅದರಲ್ಲಿ ಏಕಾಏಕಿ ಬ್ಯಾನರ್ನ ತೆಗ್ದಿದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಹೇಳಿದಾಗ ನಾನು ಕಮಿಷನರ್ ಫೋನ್ ಮಾಡಿ, ಈ ರೀತಿ ಯಾಕಮ್ಮ ಬ್ಯಾನರ್ ತೆಗ್ದಿದ್ದೀರಿ, ನೀವೇ ಅಫಿಷಿಯಲ್ ಆಗಿ ಪರ್ಮಿಷನ್ ಕೊಟ್ಟಿದ್ದೀರಲ್ಲ ಅಂತ ಹೇಳಿದಾಗ, ಅವರೆಲ್ಲ ಏನೋ ಸೆಂಟ್ರಲ್ ಎಲ್ಲೋ ರಸ್ತೆಗೇನೋ ಅಡ್ಡ ಇತ್ತು ಅನ್ನೋ ಥರ ಇದು ಮಾಡಿದ್ರು ಅಂತ ಹೇಳಿದ್ರು. ಅಲ್ಲಿ ಯಾವುದು ರಸ್ತೆಗೆ ಅಡ್ಡ ಇರಲಿಲ್ಲ, ಬ್ಯಾನರ್ಗಳೆಲ್ಲ ಸೈಡಲ್ಲೇ ಕಟ್ಟಿರ್ತಾರೆ, ಹಂಗಾಗಿ ಯಾವುದೇ ಥರದ ತೊಂದರೆ ಇಲ್ಲ ಅಂತ. ಲಾಸ್ಟ್ ಟೈಮ್ ಕಳೆದ ಬಾರಿ ಕೂಡ ನಮ್ಮದು CM DCM programmes ಇದ್ದಾಗ ಕೂಡ ಅದು ಬ್ಯಾನರ್ಸ್ ನಮ್ಮದು ಬಿಚ್ಚಿ ಬೇರೆ ಯಾವುದನ್ನ ಬ್ಯಾನರ್ಸ್ ಹಾಕಿದ್ರು. ಅದಕ್ಕೆ ನಿಮ್ಮ ಹತ್ರ ಪರ್ಮಿಷನ್ ತೊಗೊಂಡಾದ್ಮೇಲೆ ಕೂಡ ನೀವು ಈ ರೀತಿ ಮಾಡಿದ್ದೀರಾ, ನೀವು ಮಾಡ್ತಾ ಇರೋದು ಸರಿಯಲ್ಲ ಅಂದ್ಬಿಟ್ಟು ಹೇಳಿದ್ದೀನಿ. ಅದನ್ನು ಮಾತಿಗೆ ಮಾತು ಬಂದು ವಿಡಿಯೋ ಯಾವುದೇ ಅವ್ರನ್ನ ಪರ್ಪಸ್ಸಾಗಿ ನಾನು ಬೈಬೇಕು ಅನ್ನೋದಾಗಲಿ ಯಾವುದೇ ಒಂದು ಉದ್ದೇಶ ಇಲ್ಲ. ಅವ್ರು ನನಗೂ ಒಂದು ಅಕ್ಕ ತಂಗಿ ಥರ, ಅವ್ರನ್ನ ಯಾವುದೇ ಥರದ ಉದ್ದೇಶದಿಂದ ನಾನು ಮಾತು ಆಡಿಲ್ಲ, ನಾನು ಆ ಥರದ ವ್ಯಕ್ತಿನೂ ಅಲ್ಲ. ಹಾಗಾಗಿ ನನ್ನಿಂದ ನಾನು ಮಾತಾಡೋದ್ರಿಂದ ಏನಾದ್ರು ನೋವಾಗಿದ್ರೂ ಕೂಡ ಅವ್ರಿಗೆ ನನ್ನ ಕಡೆಯಿಂದ ಕ್ಷಮಿಸಿ ಅಂತಲೂ ಕೇಳ್ತಿದ್ದೀನಿ. ನಾನು ಆ ಥರದ್ದು ಉದ್ದೇಶನೂ ಅಲ್ಲ. ಅವ್ರಿಗೆ ತುಂಬ ಬಾರಿ ನಾನು ಸಪೋರ್ಟು ಕೂಡ ಮಾಡಿದ್ದೀನಿ. ಯಾಕಂದರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಗರಸಭೆಯಲ್ಲಿ 31 ವಾರ್ಡ್ಗಳಲ್ಲಿ ಅಲ್ಲಿ ಏನಾಗಿದೆ ಅಂದರೆ ಕೆಲಸ ಕಾರ್ಯಗಳು ಸರಿಯಾಗಿ ಆಗಲಿಲ್ಲ ಅಂತ, ಕುಡಿಯೋ ನೀರಿಂದಿರ್ಬೋದು, ಚರಂಡಿ ವ್ಯವಸ್ಥೆಗಳಿರ್ಬೋದು, ಆ ಚರಂಡಿದ ನೀರೆಲ್ಲ ರೋಡಲ್ಲಿ ಹರಿತಾ ಇದೆ ಅಂತ ಎಷ್ಟೋ ಕಂಪ್ಲೇಂಟ್ಗಳು ಬಂದು ಅಲ್ಲೆಲ್ಲ ಕಂಪ್ಲೇಂಟ್ ಮಾಡಿದಾಗ ಕೂಡ ಅವ್ರು ನನಗೆ ಫೋನ್ ಮಾಡಿ, ಸರ್ ಈ ರೀತಿ ಬೇರೆ ಜನ ಎಲ್ಲ ಕೇಳ್ತಿದ್ದಾರೆ, ನನ್ನ ಹತ್ರ ಸ್ಟಾಫ್ ಇಲ್ಲ, ನಾನೇನು ಮಾಡೋಕ್ಕಾಗ್ತಿಲ್ಲ ಅಂದಾಗೂ ಕೂಡ ನಾನು ಅವ್ರಿಗೆ ಸಪೋರ್ಟ್ ಮಾಡಿ ಆಯಿತು ನಮ್ಮವ್ರಿಗೆಲ್ಲ ಈ ಸಮಾಧಾನ ಹೇಳಿದ್ದೀನಿ, ಸ್ವಲ್ಪ ಟೈಮ್ ತೊಗೊಳ್ಳಿ ಮಾಡಿಕೊಡ್ತಾರೆ ಅನ್ನೋ ಮಾತನ್ನು ಹೇಳಿದ್ದೀನಿ. ಹಾಗಾಗಿ ನಾನು ಅವರಲ್ಲಿ ನನ್ನಿಂದ ಯಾವುದೇ ಥರದ ತಪ್ಪಾಗಿಲ್ಲ, ಆಗಿದ್ರೂ ಕೂಡ ಆ ಕೆಟ್ಟು ಏನಾದರೂ ಮಾತು ಬಂದಿದ್ರೂ ಕೂಡ ಅದನ್ನು ನಾನು ನನ್ನ ಸ್ವೋದ್ದೇಶದಿಂದ ಯಾವತ್ತೂ ಅಂದಿಲ್ಲ. ಅದು ಮಾತಿಗೆ ಮಾತು ಬಂದು ಏನೇ ಅಂದಿದ್ರು ಕೂಡ ಅವ್ರು ತಪ್ಪು ನೋವಾಗಿದ್ದರೆ ನಾನು ಅದಕ್ಕೆ ಕ್ಷಮೆ ಕೇಳ್ತಿದ್ದೀನಿ. ಇನ್ನು ಯಾರೂ ಕೂಡ ಇದಕ್ಕೆ ಗೊಂದಲ ಪಡೋ ಇದು ಬೇಡ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದೀನಿ. ಒಳ್ಳೆಯದಾಗಲಿ, ಧನ್ಯವಾದ.
ಇನ್ನು ಪೌರಾಯುಕ್ತಗೆ ಧಮಕಿ ಹಾಕಿದಂತ Rajeev Gowda ಇದೀಗ ಪರಾರಿಯಾಗಿದ್ದಾರೆ ಅನ್ನುವಂಥ ಮಾಹಿತಿ. ಬಂಧನ ಭೀತಿಯಿಂದ ತಲೆ ಮರೆಸಿಕೊಂಡಿರುವಂತಹ Rajeev Gowda ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತಗೆ ಕೈ ಮುಖಂಡ ಒಂದಿಷ್ಟು ನಿಂದನೆಯನ್ನ ಮಾಡಿದ್ರು. ಇದೀಗ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ತಲೆ ಮರೆಸಿಕೊಂಡಿದ್ದಾರೆ Rajeev Gowda ಅನ್ನುವಂಥ ಮಾಹಿತಿ. ಸೊ ಎಲ್ಲಿ ಬಂಧನ ಮಾಡಿಬಿಡ್ತಾರೆ ಅನ್ನುವಂಥ ಕಾರಣದಿಂದಾಗಿ, ಬಂಧನ ಭೀತಿಯಿಂದಾಗಿ ಒಂದಿಷ್ಟು ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ತಲೆ ಮರೆಸಿಕೊಂಡಿದ್ದಾರೆ ಅನ್ನುವಂಥದ್ದು. ಯಾವಾಗ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಒಂದ್ ಕಡೆ ಸುದ್ದಿ ಆಗುತ್ತೆ ಅಮೃತಗೌಡ ಅವರಿಗೆ, ಅದರಲ್ಲೂ ಕೂಡ ಪೌರಾಯುಕ್ತೆಗೆ ಬಾಯಿಗೆ ಬಂದ ಹಾಗೆ ಬಂದಷ್ಟು ಮಾತಾಡಿದಂಥ ಮಾತುಗಳು, ಏಕವಚನದಲ್ಲಿ ಬೈದಂಥ ಮಾತುಗಳು ಹೇಳ್ತಾರೆ. ಅವಾಗ ಸರ್ ನೀವು ಸರಿಯಾಗಿ ಮಾತಾಡಿ, ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳಿದಾಗಲೂ ಕೂಡ ಸೊ ಅವರ ಮನಸ್ಸಿಗೆ ಬಂದ ಹಾಗೆ ಮಾತಾಡ್ತಾರೆ. ಅದು ಏನೋ ಗೊತ್ತಿಲ್ಲ, ಅದು ಅವರಿಗೆ ಬಾಯಿಗೆ ಬಂದ ಹಾಗೆ ಮಾತಾಡಬೇಕು ಅಂತ ಯಾರು ಹೇಳ್ಕೊಟ್ಟಿದಾರೋ ಅಥವಾ ಅವರ ಮನಸ್ಸಿಗೆ ಬಂದ ಹಾಗೆ ಮಾತಾಡಿದ್ರು ಗೊತ್ತಿಲ್ಲ ಅದು. ಆದ್ರೆ ಅದು ಎಷ್ಟರ ಮಟ್ಟಿಗೆ ಸರಿ ರೀ? ಒಬ್ಬ ಮುಖಂಡರಾಗಿ ನಾಲ್ಕು ಜನ ಒಂದಿಷ್ಟು ಅವರ ಹಿಂದೆ ಇರ್ತಾರೆ, ಮುಂದೆ ಇರ್ತಾರೆ, ಎಲ್ಲರೂ ಕೂಡ ಗಮನಿಸ್ತಾ ಇರ್ತಾರೆ. ನಾಳೆ ಏನಾದರೂ ಒಂದಿಷ್ಟು ಹೆಚ್ಚು ಕಡಿಮೆ ಆದ್ರೆ ಯಾರದಕ್ಕೆ ಜವಾಬ್ದಾರರು? ಒಂದಿಷ್ಟು ಮುಖಂಡರಾದವರು ಒಂದ್ ಕಡೆ ನಿಮಗೇ ಆದಂಥ ಒಂದಿಷ್ಟು ಫಾಲೋವರ್ಸ್ಗಳಿರ್ತಾರೆ, ಅವರೆಲ್ಲರೂ ಕೂಡ ಇದನ್ನೇ ಮಾಡ್ತಾ ಹೋದ್ರೆ ರಾಜುಗೌಡ ಅವರಿಗೆ ಅದೆಷ್ಟೋ ಫ್ಯಾನ್ಸ್ಗಳಿರ್ಬೋದು, ಅಭಿಮಾನಿಗಳಿರ್ಬೋದು, ಅಥವಾ ಬೇರೆ ಯಾರೋ ಇರ್ಬೋದು, ಅವರೆಲ್ಲರೂ ಕೂಡ ಇಲ್ಲ ನಮ್ಮ ನಾಯಕರೇ ಮಾಡಿದ್ದೇ ಕರೆಕ್ಟು ಅಂತ ಹೇಳಿದ್ರೆ ಸರಿ ಹೋಗುತ್ತಾ? ಅದನ್ನೇ ಏನಾದರೂ ಅಮೃತಗೌಡ ಅವರು ತಿರುಗಿಸಿ ಏನಾದರೂ ಮಾತಾಡಿದ್ರೆ ಹೆಂಗಿರ್ತಿತ್ತು? ನೀವು ಬಾಯಿಗೆ ಬಂದ ಹಾಗೆ ಮಾತಾಡಿದ್ರಿ, ಹೆಣ್ಮಗಳು ಅನ್ನೋದನ್ನ ಕೂಡ ನೋಡದೆ ಲೆಕ್ಕಿಸದೆ ಬಾಯಿಗೆ ಬಂದ ಹಾಗೆ ಮಾತಾಡಿದ್ರಿ, ಇದೀಗ ತಲೆ ಮರೆಸ್ಕೊಂಡ್ ಬಿಟ್ಟಿದ್ದಾರೆ ಅನ್ನುವಂಥದ್ದು. ಈಗ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ತಲೆ ಮರೆಸ್ಕೊಂಡಿದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಈಗ ಕಾಂಗ್ರೆಸ್ ಮುಖಂಡ ರಾಜುಗೌಡ ಅವರ ವಿರುದ್ಧ 2 ಎಫ್ಐಆರ್ ದಾಖಲಾಗಿದೆ. ನಗರಸಭೆ ಪೌರಾಯುಕ್ತೆ ಅಮೃತಗೌಡ ನೀಡಿದಂತ ದೂರು, ಶಾಸಕ ರವಿಕುಮಾರ್ ಪರ ಜೆಡಿಎಸ್ ನೀಡಿದಂತ ದೂರು. ಸೊ ಎರಡೂ ದೂರುಗಳನ್ನ ಎಫ್ಐಆರ್ ದಾಖಲಿಸಿಕೊಂಡಿದ್ದ ಪೊಲೀಸ್ ಅಧಿಕಾರಿಗಳು. ಪರಾರಿಯಾದಂತ ರಾಜುಗೌಡಗೆ ಕಾಕಿ ತೀವ್ರವಾಗಿ ಶೋಧವನ್ನ ನಡೆಸ್ತಾ ಇದೆ. ಕೆಂಪೇಗೌಡ ವಿಮಾನ ನಿಲ್ದಾಣ ಮತ್ತು ಫಾರ್ಮ್ ಹೌಸ್, ಬೆಂಗಳೂರಿನ ಮನೆ ಮತ್ತು ಆತ್ಮೀಯರ ಮನೆಗಳಲ್ಲೂ ಕೂಡ ಒಂದಿಷ್ಟು ಶೋಧವನ್ನ ಮಾಡ್ತಾ ಇದ್ದಾರೆ. ಸೊ ಯಾವಾಗ ಒಂದು ಕಡೆ ಎಫ್ಐಆರ್ ದಾಖಲಾಯಿತು, ಒಂದ್ ಕಡೆ ಕ್ಷಮೆ ಕೇಳಿದ್ರು, ಆದ್ರೂ ಕೂಡ ಒಂದಿಷ್ಟು ದೂರು ದಾಖಲಾಗಿದೆ. ದೂರು ದಾಖಲಾಗ್ತಾ ಇದ್ದ ಹಾಗೆ ಒಂದ್ ಕಡೆ ಪರಾರಿಯಾಗಿದ್ದಾರೆ ಅನ್ನುವಂಥದ್ದು, ಎಲ್ಲಿ ಹೋಗಿದ್ದಾರೆ ಅನ್ನುವಂಥದ್ದು, ಒಂದಿಷ್ಟು ತಲೆ ಮರೆಸ್ಕೊಂಡಿದ್ದಾರೆ ಅನ್ನುವಂಥ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಸೊ ಈಗ ಎರಡು ದೂರುಗಳು ದಾಖಲಾಗಿದೆ. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ನಗರಸಭೆ ಪೌರಾಯುಕ್ತೆ ಅಮೃತಗೌಡ ಅವರು ಒಂದಿಷ್ಟು ದೂರು ದಾಖಲಿಸಿದ್ದಾರೆ. ಅದರ ಜೊತೆಗೆ ಶಾಸಕರಾಗಿರುವಂತಹ ರವಿಕುಮಾರ್ ಅವರ ಪರ ಜೆಡಿಎಸ್ ನೀಡಿದಂತ ದೂರು. ಸೊ ಪರಾರಿಯಾದಂಥ ರಾಜುಗೌಡ ಅವರಿಗೆ ಈಗಾಗಲೇ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಕಾಕಿ ತೀವ್ರವಾಗಿ ಶೋಧವನ್ನ ಮಾಡ್ತಾ ಇದೆ. ಕೆಂಪೇಗೌಡ ವಿಮಾನ ನಿಲ್ದಾಣ ಮತ್ತು ಫಾರ್ಮ್ ಹೌಸ್ನಲ್ಲೂ ಕೂಡ ಒಂದಿಷ್ಟು ಹುಡುಕಾಟವನ್ನು ನಡೆಸಿದ್ದಾರೆ. ಬೆಂಗಳೂರಿನ ಮನೆ ಆಗಿರ್ಬೋದು, ಆತ್ಮೀಯರ ಏನು ಅವರ ಆತ್ಮೀಯರು, ಅವರ ಅಭಿಮಾನಿಗಳು ಯಾರಾದರೂ ಮನೆಯಲ್ಲಿ ಇದ್ದಾರಾ ಅಥವಾ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಶೋಧವನ್ನ ಮಾಡ್ತಾ ಇದ್ದಾರೆ. ಸೊ ಈಗ ಮತ್ತೊಂದು ಕಡೆ ವರದಿ ಪ್ರಸಾರ ಆಗ್ತಾ ಇದ್ದ ಹಾಗೆ ರಾಜಿಗೆ ಮುಂದಾದಂತ ರಾಜುಗೌಡ ಅವರು, ಯಾವಾಗ ವರದಿ ಒಂದ್ ಕಡೆ ವರದಿಗಳ ಮೇಲೆ ವರದಿ ಪ್ರಸಾರ ಆಗ್ತಾ ಇದ್ದ ಹಾಗೆ ರಾಜಿಗೆ ಮುಂದಾಗಿದ್ದಾರಂತೆ. ಬೆದರಿಕೆ ಆಡಿಯೋ ಪ್ರಸಾರವಾಗ್ತಿದ್ದಂತೆ ಸಂಧಾನಕ್ಕೆ ರಾಜುಗೌಡ ಅವರೊಂದಿಷ್ಟು ಯತ್ನವನ್ನ ಮಾಡ್ತಾ ಇರುವಂತದ್ದು. ಅಮೃತಗೌಡ ಪ್ರಭಾವಿ ಗುತ್ತಿಗೆದಾರರ ಮೂಲಕ ಸಂಧಾನಕ್ಕೆ ಒಂದಿಷ್ಟು ಯತ್ನ. ಸೊ ಇಲ್ಲಿಗೆ ಆಗೋಗ್ಬಿಟ್ಟಿದೆ, ಇಲ್ಲಿಗೆ ಬಿಟ್ಬಿಡಿ, ಸಂಧಾನ ಮಾಡ್ತಾ ಇದ್ದಾರೆ. ರಾಜಕಾರಣಿಗಳನ್ನ ಕೂಡ ಎದುರು ಹಾಕಿಕೊಂಡ್ರೆ ಮುಂದೆ ಪೋಸ್ಟಿಂಗ್ ಸಿಗಲ್ಲ, ಇದಕ್ಕೆ ಇದೆಲ್ಲ ಬೇಕಾ, ಬಿಟ್ಬಿಡಿ ಅಂತ ಹೇಳ್ತಾ ಇದ್ದಾರಂತೆ ಗುತ್ತಿಗೆದಾರ. ಆದ್ರೆ ಸಂಧಾನಕ್ಕೆ ಒಪ್ಪದ ಶಿಡ್ಲಘಟ್ಟ ನಗರಸಭೆ ಆಯುಕ್ತೆ ಅಮೃತಗೌಡ ಅವರು, ನೀವೆಷ್ಟೇ ಸಂಧಾನ ಮಾಡಿದ್ರೂ ಕೂಡ ಅದು ವೈರಲ್ ಆಗಿರುವಂಥ ಆಡಿಯೋ, ಅವರು ಆಡಿದಂಥ ಒಂದಿಷ್ಟು ಮಾತುಗಳು ವಾಪಸ್ ಏನಾದರೂ ತೆಗೆದುಕೊಳ್ತಾರೇನ್ರಿ? ಇಡೀ ರಾಜ್ಯದ ಜನ ನೋಡ್ಬಿಟ್ಟಿದ್ದಾರೆ. ನೀವು ಸಂಧಾನ ಮಾಡಿದ್ರೆ ಏನಾಯ್ತು, ಏನ್ ಕತೆ? ಹುದ್ದೆಗಿಂತ ಆತ್ಮಗೌರವ ಮುಖ್ಯ ಅಂತ ಹೇಳಿದ್ದಾರೆ. ಸೊ ಬೇಕಾದ್ರೆ ಕೆಲಸ ಬಿಟ್ಟು ಮತ್ತೆ ಸಾಫ್ಟ್ವೇರ್ ಕೆಲಸಕ್ಕೆ ಸೇರ್ತೀನಿ, ಸರ್ಕಾರಿ ಕೆಲಸಕ್ಕೆ ಸೇರುವ ಮುನ್ನ 3 ಲಕ್ಷ ರೂಪಾಯಿ ಸಂಬಳ ಪಡಿತಾ ಇದ್ದೆ ನಾನು. Rajeev Gowda ಮಾತಿನಿಂದ ನಮ್ಮ ಮನೆಯವರು ಕೂಡ ಬೇಸರಗೊಂಡಿದ್ದಾರೆ. ಅವರ ಮನೆ ಹೆಣ್ಣು ಮಕ್ಕಳಿಗೆ ಇದೇ ರೀತಿ ಮಾತಾಡಿದ್ರೆ ಬಿಡ್ತಾರ ಅವರು? ಯಾರಾದ್ರೂ ಇದೇ Rajeev Gowda ಅವರ ಮನೆಯವರಿಗೆ ಯಾರಾದ್ರೂ ಮಾತಾಡಿದ್ರೆ ಬಿಡ್ತಿದ್ರ? ಅವ್ರ ಮನೆ ಹೆಣ್ಣು ಮಕ್ಕಳಿಗೆ ಯಾರಾದ್ರೂ ಮಾತಾಡಿದ್ರೆ ಅದೇನ್ ದೊಡ್ಡದಾಗಿ ಅನಾಹುತಾನೇ ಆಗೋಗ್ಬಿಡ್ತಿತ್ತು. ನೋಡಿ, ಈಗ ಸಂಧಾನಕ್ಕೆ ಒಪ್ಪದ ಶಿಡ್ಲಘಟ್ಟ ನಗರಸಭೆ ಆಯುಕ್ತೆ ಅಮೃತಗೌಡ ಅವರು ಸಂಧಾನಕ್ಕೆ ಒಪ್ತಾನೇ ಇಲ್ಲ ಕಣ್ರಿ. ಇಲ್ಲಿ ಯಾಕೆ ಒಪ್ಬೇಕು ಹೇಳ್ರಿ? ಸಂಧಾನ ಮಾಡೋದಕ್ಕೆ ಈಗ ಅಕ್ಕ ತಂಗಿ ಇದ್ದ ಹಾಗೆ ಅದೇ ಫೋನ್ನಲ್ಲಿ ಮಾತಾಡಬೇಕಾದಂತ ಸಂದರ್ಭದಲ್ಲಿ ಇವರು ಕೂಡ ನಮ್ಮ ಅಕ್ಕ ತಂಗಿ ಇದ್ದ ಹಾಗೆ ಅಂತ ಮಾತಾಡಬೇಕಾಗಿತ್ತು. ಈಗ ಒಂದು ವಿಡಿಯೋ ಮಾಡುವ ಮೂಲಕ ಬಿಟ್ರೆ ಅಕ್ಕ ತಂಗಿ ಅಂತ ಎಲ್ಲವೂ ಕೂಡ ಬಂದ್ಬಿಡುತ್ತಾ? ಅದೇ ಸಂದರ್ಭದಲ್ಲಿ ಬಿಡಬೇಕಾಗಿತ್ತು. ಹಾಗಾದ್ರೆ ಬ್ಯಾನರ್ ವಿಚಾರ ಮಾತಾಡಬೇಕಾದಂತ ಸಂದರ್ಭದಲ್ಲಿ ಸೌಜನ್ಯವಾಗಿ ಮಾತಾಡಬೇಕಾಗಿತ್ತು. ಹೌದಪ್ಪ, ನಮಗ ಮುಂದೆ ಮಾತಾಡ್ತಾ ಇರುವಂಥದ್ದು ಅಕ್ಕನೋ ತಂಗಿನೋ ಅಂತ ಅನ್ಕೋಬೇಕಾಗಿತ್ತು. ಇದೀಗ ಸಂಧಾನಕ್ಕೆ ಬಂದು ರಾಜಿ ಸಂಧಾನ ಮಾಡಬೇಕು, ಅದ್ಯಾರೋ ಗುತ್ತಿಗೆದಾರರಿಂದ ಕಳಿಸ್ತಿದ್ದಾರಂತೆ. ನೋಡಿ, ಇದೇ ಅಮೃತಗೌಡ ಅವರು ಒಂದ್ ಕಡೆ ಸರ್ಕಾರಿ ಕೆಲಸ ಸಿಗೋಕ್ಕಿಂತ ಮುಂಚೆ 3 ಲಕ್ಷ ಸಂಬಳ ತಗೋತಾ ಇದ್ರು ಸ್ವಾಮಿ, 3 ಲಕ್ಷ ಸಂಬಳ ತಗೋತಾ ಇದ್ರು. ಬೇಕಾದ್ರೆ ಸರ್ಕಾರಿ ನೌಕರಿ ಕೆಲಸವನ್ನ ಬಿಟ್ಬಿಡ್ತೀನಿ ನಾನು, ನನ್ನ ಆತ್ಮಗೌರವವನ್ನ ಬಿಡಲ್ಲ ನಾನು. ಇಡೀ ಜನ ನೋಡ್ಬಿಟ್ಟಿದ್ದಾರೆ ನೀವು ಯಾವ ರೀತಿಯಾಗಿ ಮಾತಾಡಿದ್ರಿ ನೋಡಿ. ಅಲ್ಲಿ ಅವರಿಗೆ ಬೆಂಬಲಕ್ಕೆ ನಿಂತಿರುವಂಥದ್ದು ಅಲ್ಲಿ ಪೌರ ಕಾರ್ಮಿಕರು ಎಲ್ಲರೂ ಕೂಡ ನಿಂತ್ಕೊಂಡಿದ್ದಾರೆ ಈ ರೀತಿಯಾಗಿ. ಅದಂದ್ರೆ ಒಳ್ಳೆ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಯಾವ ಅಧಿಕಾರಿಯು ಬೆನ್ನೆಲುಬು ನಿಲ್ಲೋದಕ್ಕೆ ಯಾರೂ ಕೂಡ ಹಿಂದೆ ಮುಂದೆ ಯೋಚನೆ ಮಾಡೋದಿಲ್ಲ ಸ್ವಾಮಿ. ಬಹಳ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಆ ಭಾಗದಲ್ಲಿ. ಪೌರೋಹಿತ್ಯವಾಗಿ ಕೆಲಸ ಏನ್ ಮಾಡಬೇಕು, ಏನ್ ಎಲ್ಲ ಮಾಡಬೇಕು, ನಗರವನ್ನ ಯಾವ ರೀತಿಯಾಗಿ ಇಡಬೇಕು, ಪಟ್ಟಣವನ್ನ ಯಾವ ರೀತಿಯಾಗಿ ಇಡಬೇಕು, ಗ್ರಾಮವನ್ನ ಯಾವ ರೀತಿಯಾಗಿ ಇಡಬೇಕು ಅನ್ನೋದನ್ನ ಬಹಳ ಅದ್ಭುತವಾಗಿ ಕಲ್ತಿದ್ರು ಅವರು. ಅವರನ್ನ ನೀವು ಬ್ಯಾನರ್ ವಿಚಾರಕ್ಕೆ ಏಕಾಏಕಿಯಾಗಿ ಮಾತಾಡ್ತೀರಾ ಅಂತಂದ್ರೆ ಹೆಂಗೆ ಸ್ವಾಮಿ? ಹಾಗಾದ್ರೆ ಈಗ ಸಂಧಾನಕ್ಕೆ ಬರ್ತಾ ಇದ್ದೀರಾ, ಸಂಧಾನ ಕೇಳ್ತೀರಾ, ಅದೆಲ್ಲವೂ ಕೂಡ ಆಗೋದಾ? ಯಾರಾದ್ರೂ ಕೂಡ ನಿಮ್ಮನ್ನೇ ಈ ರೀತಿಯಾಗಿ ಮಾತಾಡಿದ್ರೆ ನೀವು ಸುಮ್ಮನೆ ಇರ್ತಿದ್ರಾ?
ಹೋಗ್ಲಿ, ಬಹುದೊಡ್ಡದಾಗಿ ಅದೇನೋ ದೊಡ್ಡ ಅನಾಹುತನೇ ಆಗೋಗ್ಬಿಡ್ತಿತ್ತು ಇಷ್ಟೊತ್ತಿಗೆ. ಆದ್ರೆ ಹಿಂಗೆ ಅಂತಂದ್ರೆ ಅದಕ್ಕೆಲ್ಲ ಹೇಳ್ತಾ ಇದ್ರು ಯಾವಾಗಲೂ ಕೂಡ ಒಂದ್ ಕಡೆ ಸರ್ಕಾರಿ ನೌಕರರಿಗೆ ಹಿಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಕೆಲವೊಂದಿಷ್ಟು ರಾಜಕಾರಣಿಗಳ ಹಿಂಸೆಯಿಂದಾಗಿ ಸಾಕಷ್ಟು ಏನೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ ಅವರು. ಆ ಕಡೆ ಹೋದ್ರೆ ಇವ್ರ ಟೆನ್ಷನ್ನು, ಇವ್ರ ಕಡೆ ಹೋದ್ರೆ ಇವ್ರ ಟೆನ್ಷನ್ನು ಅಂತಂದ್ರೆ ಹಗಲು ರಾತ್ರಿ ಓದಿ ಕಷ್ಟಪಟ್ಟು ಸರ್ಕಾರಿ ನೌಕರಿ ತಗೊಂಡ್ಮೇಲೆ ಪರಿಸ್ಥಿತಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ ಇವರ ಅಡಿಯಾಳಾಗಿ ಕೆಲಸ ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. 5 ವರ್ಷನೋ 10 ವರ್ಷನೋ ಸರಿ ಸುಮಾರು ಓದಿ ನಾವು ಸರ್ಕಾರಿ ನೌಕರಿಯನ್ನ ಪಡೆದ್ರೆ ಈ ಪುಂಡ ಪೋಖರಿ ರಾಜಕಾರಣಿಗಳಿಗೆ ಹೆದರಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂಗಾದ್ರೆ ಏನ್ ಸ್ವಾಮಿ ಕತೆ? ಯಾಕೆ ಓದಬೇಕ್ರಿ? ಯಾಕೆ ಬರಿಬೇಕು? ಯಾಕೆ ಸರ್ಕಾರಿ ನೌಕರಿ ತಗೋಬೇಕು? ನೋಡಿ, ಈಗ ಸಂಧಾನಕ್ಕೆ ಬರ್ತಾರೆ, ಇನ್ನೂ 4 ಜನ ಬರ್ಬೋದು, ಇನ್ನೂ 4 ಜನ ಹೇಳ್ಬೋದು, ನೋಡಿ ನಾಳೆ ಮುಂದಿನ ದಿನಗಳಲ್ಲಿ ಪೋಸ್ಟಿಂಗ್ ಸಮಸ್ಯೆ ಆಗ್ಬೋದು, ಹಂಗೆ ಸಮಸ್ಯೆ ಆಗ್ಬೋದು, ಹಿಂಗೆ ಸಮಸ್ಯೆ ಆಗ್ಬೋದು ಅಂತ. ಸರ್ಕಾರಿ ನೌಕರಿ ತೆಗೆದುಕೊಳ್ಬೇಕಾದಂಥ ಸಂದರ್ಭದಲ್ಲಿ ಅದು ಯಾವುದೂ ಕೂಡ ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ. ನನಗೆ ಹಂಗಾಗುತ್ತೆ ಹಿಂಗಾಗುತ್ತೆ, ಒಳ್ಳೆ ಸಮಾಜ ಸೇವೆ ಮಾಡಬೇಕು, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕು, ಬಡವರ ಪರವಾಗಿ ನಿಲ್ಲಬೇಕು ಅನ್ನುವಂಥದ್ದು ಅದೆಷ್ಟೋ ಜನರು ಬಹಳಷ್ಟು ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ, ಅವರೆಲ್ಲರ ಕೈ ಕಟ್ಟಿ ಹಾಕ್ಬಿಟ್ಟಿದ್ದಾರೆ ಅದೆಷ್ಟೋ ರಾಜಕಾರಣಿಗಳು. ನಿಜ ಹೇಳಬೇಕು ಅಂತಂದ್ರೆ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಯಾರಿಗೂ ಏನೂ ಕೂಡ ಹೇಳಕ್ಕಾಗ್ತಾ ಇಲ್ಲ. ಆ ಕಡೆ ರಾಜಕಾರಣಿಗೆ ಹೇಳೋಕ್ಕೆ ಆಗ್ತಾ ಇಲ್ಲ. ರಾಜಕಾರಣಿಗಳು ಅಂತಂದ್ರೆ ಅದೇನು ದೇವರ ರೂಪನೋ, ಅದೇನು ಜನನಾಯಕರು, ಅದೇನು ಕತೆನೋ ಗೊತ್ತಿಲ್ಲ ಸ್ವಾಮಿ. ನೋಡೋಣ ಈಗಲಾದರೂ ಏನಾಗುತ್ತೋ ಏನು ಕತೆನೋ, ಅಥವಾ ಅಮೃತಾಗೌಡ ಅವರು ಯಾವ ರೀತಿಯಾದಂಥ ಸಂಧಾನಕ್ಕೆ ಒಪ್ತಾರೋ ಅಥವಾ ಇಲ್ವೋ.